ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಸಿ ಎಂ ಆಗ್ತಾರಂತೆ ಡಿಸೆಂಬರ್ ಒಳಗಡೆ ಕೆಳಗೆ.
ಕಾಂಗ್ರೆಸ್ ಒಡೆದ ಮನೆ, ಅಲ್ಲಿ ಅಧಿಕಾರಕ್ಕೋಸ್ಕರ ಕುರ್ಚಿಗೋಸ್ಕರ ಪೈಪೋಟಿ ಮೊದಲಿಂದ ನಿರಂತರವಾಗಿದೆ. ನಮ್ಮಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸ ಇದೆ, ಇಲ್ಲ ಅಂತಿಲ್ಲ. ಅವ್ರು ಏನ್ ಮಾತಾಡ್ತಾರೆ, ಬಿಜೆಪಿ ಅವ್ರ ಮನೆ ಸರಿಪಡಿಸ್ಕೊಳ್ಳಿ ಅಂತ. ನಮ್ಮನೆ ಸರಿ ಇದೆ. ಕೆಲವರು ಸಿದ್ದರಾಮಯ್ಯನವರು ಶೇರಿಂಗ್ ಆಗಿದೆ, ಪವರ್ ಶೇರಿಂಗ್ ಆಗಿದೆ ಅಂತಾರೆ, ಇನ್ನು ಕೆಲವರು ಇಲ್ಲ ಅಂತ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಮೌನವಾಗಿದ್ದು ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭೆ ಚುನಾವಣೆ ನನ್ನ ನೇತೃತ್ವದಲ್ಲಿ ಅಂತ ಹೇಳ್ತಾರೆ. ಕೆಲವರು ಸಚಿವರುಗಳು ಏನು ಪರಿಶಿಷ್ಟ ಜಾತಿ ಪಂಗಡ ಹಿಂದೂ ವರ್ಗ ಈ ರೀತಿ ಸಮಾಜ ಸಮಾಜಗಳಲ್ಲಿ ಸಂಘರ್ಷ ಆಗ್ತದೆ. ನೂರಕ್ಕೆ ನೂರು ಕಾಂಗ್ರೆಸ್ ಒಡೆದ ಮನೆ. ಮುಖ್ಯಮಂತ್ರಿ ಕುರ್ಚಿ ಕೆಲವರು ಖಾಲಿ ಇಲ್ಲ ಅಂತ ಹೇಳಿ ಹೇಳ್ತಾರೆ, ಕೆಲವರು ಟಬಲ್ ಹಾಕಿರ ಅಂತ ಹೇಳ್ತಾರೆ. ಕಾಂಗ್ರೆಸ್ ಬಹುಶಃ ನನಗೆ ಹೇಳಿದ ಕರ್ನಾಟಕ ಮಹಾರಾಷ್ಟ್ರದಲ್ಲಿ ಹೆಂಗೆ ರಾಜಕೀಯವಾಗಿ ಸಂಚಲನ ಆಯ್ತು, ಕರ್ನಾಟಕದಲ್ಲಿ ಅದೇ ರೀತಿ ನೂರಕ್ಕೆ ನೂರು ಕ್ಷಿಪ್ರ ಕ್ರಾಂತಿ ಆಗುತ್ತೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಸರ್, ಈಗ ಚನ್ನ ಶಿವಗಂಗಾ ಬಸವರಾಜ್ ಅವರು ರಕ್ತದಲ್ಲಿ ಬರ್ಕೊಡ್ತೀನಿ ಅಂತ ಹೇಳಿದ್ರು ಸರ್.
ಸರ್, ಈಗ ವಿಜೇಂದ್ರ
ಅವ್ರಿಗೆ ಎಲ್ಲ ನಾ ಸುಮ್ಮನೆ ಯಾರ್ಯಾರಿಗೆಲ್ಲ ಉತ್ತರ ಕೊಡಕ್ಕೆ ಸೇರ್ತದೆ.
ಈಗ ವಿಜೇಂದ್ರ ಅವರು ಕೂಡ ಒಂದು ಹೇಳಿದಾರೆ ಸರ್.
ಅವರು ಕಾಂಗ್ರೆಸ್ ಒಡೆದ ಮನೆ, ನೂರಕ್ಕೆ ನೂರು ಈ ಸರ್ಕಾರ ಪತನ ಆಗುತ್ತೆ. ಅಧಿಕಾರ ಕುರ್ಚಿಗೋಸ್ಕರ ಕಚ್ಚಾಟ ಹೊಡೆದಾಟ ಮಾಡಿ ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಇದ್ದಾಗ ಕಪ್ಪು ಸಾಸಲ್ಲಿ ಹೊಡೆದಾಡಿದ್ರು. ನೂರಕ್ಕೆ ನೂರು ಈ ಕಾಂಗ್ರೆಸ್ ಅಲ್ಲಿ ಅದೇ ಪರಿಸ್ಥಿತಿ ಬರುತ್ತೆ.
ಸರ್, ಈಗ
ಸರ್, ಮೊಯ್ಲಿ ಅವರಿಗೆ ಹೇಳಿದಾರೆ ಸರ್, ಸೇಮ್ ಆಗಿ ಯಾರು ತಪ್ಸಕ್ಕಾಗಲ್ಲ ಅಂತ ಹೇಳಿ.
ಅಲ್ಲ ಹೇಳ್ತಿಲ್ಲ, ಕೆಲವರು ಮುಖ್ಯಮಂತ್ರಿ ಅಂತ ಹೇಳಿ, ಕೆಲವರು ಇಲ್ಲ ಅಂತ ಹೇಳಿದ್ರೆ ಕ್ಷಿಪ್ ಕ್ಷಿಪ್ರ ಕ್ರಾಂತಿ ಆಗುತ್ತೆ ಕಾಂಗ್ರೆಸ್ ಅಲ್ಲಿ.
ಈಗ ಒಂದು
ಬಹುಶಃ ಕಾಂಗ್ರೆಸ್ ಒಡೆದೋಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಕಾಂಗ್ರೆಸ್ ನೂರಕ್ಕೆ ನೂರು ಒಡೆದೋಗುತ್ತೆ.
ಡಿ ಕೆ ಶಿವಕುಮಾರ್ ಸಿಎಂ
ಈಗ ಒಂದು ಅನುಮಾನ ಕಾಡ್ತಾ ಇದೆ ಸರ್ ಜನ
ಎಲ್ಲ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಹಿಂದುತ್ವ ಮೃದು ಮೊದಲೇ ಅಲ್ಪಸಂಖ್ಯಾತರು ನಮ್ಮ ಡಿ ಬ್ರದರ್ಸ್ ಅಂತ ಹೇಳಿದ್ರು ಡಿ ಕೆ ಶಿವಕುಮಾರ್.
ಆಗೋದೇ ಅಲ್ಲ ಸರ್?
ಈಗ ನಾನು ಹುಟ್ಟಿದ್ರೆ ಹುಟ್ಟಿದ್ದು ಹಿಂದೂ ಧರ್ಮ, ಸಾಯೋದು ಹಿಂದೂ ಧರ್ಮ ಸಾಹಿತ್ಯ ಅಂತ ಹೇಳ್ತಾರೆ.
ಇನ್ನೊಂದು
ಇದರ ಅರ್ಥನೇ ಬೇರೆ ಕೊಡುತ್ತೆ.
ಏನ್ ಅರ್ಥ ಕೊಡುತ್ತೆ ಸರ್?
ಕಡೆ ಬಿಜೆಪಿಗೆ ಏನಾರ ಬರ್ ಸರ್, ಬಿಜೆಪಿಗೆ ಏನಾರ ಬರ್ ಯಾಕಂದ್ರೆ ವಿಜೇಂದ್ರ ಅವ್ರು ಕೂಡ ಡಿಸೆಂಬರ್ ಒಳಗಡೆನೆ ಆಗ್ತಾರೆ ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ ವಿಜೇಂದ್ರ ಅವ್ರು ನಿನ್ನೆ.
ಕಾದ್ ನೋಡಿ, ಕ್ಷಿಪ್ರ ಕ್ರಾಂತಿ ಆಗುತ್ತೆ ಅಣ್ಣ. ನೋಡೋಣ, ಒಡೆದ ಮನೆ ಯಾವ ಸಂದರ್ಭದಲ್ಲಿ ಕಚ್ಚಾಟ ಆಗ ಆಗುತ್ತೆ, ನೂರಕ್ಕೆ ನೂರು ಕಾಂಗ್ರೆಸ್ ಒಡೆದು ಹೋಗುತ್ತೆ, ಸರ್ಕಾರನೂ ಪತನ ಆಗುತ್ತೆ.
ಸರ್, ಈಗ ಸಿನಿಮಾ ರಂಗದವರು ನಟ್ಟು ಬೋಲ್ಟ್ ಟೈಟ್ ಮಾಡ್ತಾರೆ ಅಂತ ಒಂದು ವಾರ್ನಿಂಗ್ ಕೊಟ್ಟಿದ್ದಾರೆ ಸರ್ ಡಿ ಕೆ ಶಿವಕುಮಾರ್.
ನನಗೆ ಗೊತ್ತಿಲ್ಲ ಅದು ಯಾವ ಅರ್ಥದಲ್ಲಿ ಕೊಟ್ಟಿದ್ರು ಏನು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಈ ರೀತಿ ಹೇಳಿಕೆಯನ್ನು ಕೊಡೋದು ನಾವು ಖಂಡಿಸ್ತೀವಿ. ಇದ್ರ ಜೊತೆಗೆ ಬಹಳ ಪ್ರಮುಖವಾದ ಮಾಧ್ಯಮ ಸ್ನೇಹಿತರ ಮುಖಾಂತರ ನಾನು ವೀರಶೈವ ಲಿಂಗಾಯತ ಮುಖಂಡಗಳಲ್ಲಿ ವಿನಂತಿ ಮಾಡ್ತೀನಿ. ಎಲ್ಲ ಒಂದ್ ಕಡೆ ನಮ್ಮ ಸಮಾಜ, ನಾವ್ಯಾರು ಬರೀ S C S T backward ವಿರೋಧಿಗಳಲ್ಲ. ರಾಜಕಾರಣಕ್ಕೆ ಎಲ್ಲ ಸಮಾಜದ ಮತಗಳು ಬೇಕು. ಎಲ್ಲ ಸಮಾಜಗಳಿಂದ ನಾವು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದು, ನಾವೆಲ್ಲ ಅಧಿಕಾರ ಹೊನ್ನಾಳಿ ಕ್ಷೇತ್ರದಲ್ಲಿ ಜಾತ್ಯತೀತವಾಗಿ ಎಲ್ಲ ಸಮಾಜಗಳಿಂದ ನಾನು ಮೂರು ಬಾರಿ ಶಾಸಕರಾಗಿದ್ದೀನಿ. ಆ ರಾಜ್ಯ ಮಟ್ಟದಲ್ಲಿ ಎಲ್ಲ ಒಂದ್ ಕಡೆ ಕೆಲವು ದುಷ್ಟ ಶಕ್ತಿಗಳು.